Hi kids, welcome to learning. ಇವತ್ತಿನ ವಿಡಿಯೋನ ನಾವು ಒಂದು ನುಡಿಮುತ್ತಿನಿಂದ ಸ್ಟಾರ್ಟ್ ಮಾಡೋಣ. ಇವತ್ತಿನ ನುಡಿಮುತ್ತು ಏನಂದರೆ, ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ. ಇದನ್ನು ಹೇಳಿದವ್ರು ಬೇರೆ ಯಾರೂ ಅಲ್ಲ, APJ Abdul Kalam. ಇದನ್ನು ಇಂಗ್ಲೀಷ್ನಲ್ಲಿ "One best book is equal to 100 good friends. One good friend is equal to library." ಇದರ ಅರ್ಥ ಏನಂದರೆ, ನಮ್ಮ ಹತ್ರ ಒಂದು ಒಳ್ಳೆಯ ಉತ್ತಮವಾದ ಪುಸ್ತಕ ಇತ್ತು, ಅದನ್ನು ಓದಿದ್ವಿ ಅಂದರೆ ಅದು 100 ಸ್ನೇಹಿತರಿಗೆ ಸಮ ಆಗುತ್ತಂತೆ. ಹಾಗೆ ಒಬ್ಬ ಒಳ್ಳೆ ಫ್ರೆಂಡ್ ಇದ್ದರೆ ಒಂದು ಗ್ರಂಥಾಲಯಕ್ಕೆ ಸಮ. ಏಕೆಂದರೆ ಒಳ್ಳೆ ಫ್ರೆಂಡು ನಮಗೆ ಒಳ್ಳೊಳ್ಳೆ ವಿಚಾರಗಳನ್ನಷ್ಟೇ ತಿಳಿಸ್ತಾ ಇರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾವು ವಿರುದ್ಧ ಪದಗಳನ್ನ ತಿಳ್ಕೊಳ್ಳೋಣ. ಒಟ್ಟು 60 ವಿರುದ್ಧ ಪದಗಳಿದೆ. ಯಾವುದ್ಯಾವುದು ನೋಡೋಣ. ಅನುಕೂಲ, ಪ್ರತಿಕೂಲ, ಅನೇಕ, ಏಕ, ಅಗ್ನಿ, ನೀರು, ಅತಿವೃಷ್ಟಿ, ಅನಾವೃಷ್ಟಿ, ಅರ್ಪಿತ, ಅನರ್ಪಿತ, ಇರುಳು, ಹಗಲು, ಇಹ, ಪರ, ಉಪಕಾರ, ಅಪಕಾರ, ಉಕ್ಕು, ಇಂಗು, ಉಗಮ, ಅಸ್ತಮ, ಆಸಕ್ತಿ, ನಿರಾಸಕ್ತಿ, ಆಕಸ್ಮಿಕ, ನಿರೀಕ್ಷಿತ, ಆಶ್ರಯ, ನಿರಾಶ್ರಯ, ಅಣತಿ, ವಿನಂತಿ, ವಿಶ್ವಾಸ, ಅವಿಶ್ವಾಸ, ಆಧುನಿಕ, ಪ್ರಾಚೀನ, ಗುಣ, ನಿರ್ಗುಣ, ಚಿಲ್ಲರೆ, ಸಗಟು, ಜನಕ, ಜನನಿ, ತನುಜೆ, ತನುಜ, ತಳಿರು, ಹಣ್ಣೆಲೆ, ತಾಮಸ, ಸಾತ್ವಿಕ, ತಾಳ್ಮೆ, ಆತುರ, ಧೀನ, ಧನಿಕ, ದೀರ್ಘ, ಹ್ರಸ್ವ, ದುಷ್ಟ, ಶಿಷ್ಟ, ಸನ್ನಡತೆ, ದುರ್ನಡತೆ, ಸ್ವರ್ಗ, ನರಕ, ನಾಗರಿಕ, ಅನಾಗರಿಕ, ನಾಕ, ನರಕ. ಸ್ವರ್ಗಕ್ಕೂ ನರಕನೇ, ನಾಕಕ್ಕೂ ವಿರುದ್ಧ ಪದ ನರಕನೇ ಆಗುತ್ತೆ. ರಾತ್ರಿ, ಹಗಲು, ನೆಲ, ಜಲ, ಸಂಯೋಗ, ವಿಯೋಗ, ಉದಯ, ಹಸ್ತ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಏಕತೆ, ಭಿನ್ನತೆ, ಕರ್ಕಶ, ಇಂಪು, ಪ್ರಗತಿ, ಕುಂಠಿತ, ಪರಾಜಿತ, ವಿಜೇತ, ಪರಾಭವ, ಗೆಲುವು, ಆಕಾಶ, ಪಾತಾಳ ಹಾಗೂ ಭೂಮಿ ಎರಡೂ ಆಗುತ್ತೆ. ಪಾಪ, ಪುಣ್ಯ. ನೀವು ಇಲ್ಲಿ ಇನ್ನೊಂದು ಗಮನಿಸ್ತಾ ಇದ್ದೀರಾ, ನಾನಿಲ್ಲಿ ಕನ್ನಡ ಅಂಕಿಗಳನ್ನ ಬರೆದಿದ್ದೀನಿ. ನೀವು ಅಷ್ಟೇ ಕನ್ನಡ ಬರೆಯುವಾಗ ಅಂಕಿಗಳನ್ನ ಬರೀಬೇಕು ಅಂದಾಗ ಕನ್ನಡ ಅಂಕಿಗಳನ್ನ ಬರೆದ್ರೆ ನೀವು ಕನ್ನಡ ಅಂಕಿಗಳನ್ನು ಕಲ್ತ ಹಾಗಾಗುತ್ತೆ.
ನೆಕ್ಸ್ಟ್ ಪ್ರೇಮ, ದ್ವೇಷ, ಬಡವ, ಶ್ರೀಮಂತ, ಶಕ್ತ, ಅಶಕ್ತ, ಶುದ್ಧ, ಅಶುದ್ಧ, ಶಾಂತಿ, ಅಶಾಂತಿ, ಸಭ್ಯ, ಅಸಭ್ಯ, ಸಹನೆ, ಅಸಹನೆ, ಹಾಗೆ ಸಮರ್ಥ, ಅಸಮರ್ಥ, ಲಾಸ್ಟ್ ಒನ್ 60ನೇದು ಸಮಾಧಾನ, ಅಸಮಾಧಾನ. ಈಗ ನಾವು 60 ವಿರುದ್ಧ ಪದಗಳನ್ನ ಕಲ್ತ್ಕೊಂಡ್ವಿ ಈ ವಿಡಿಯೋದಲ್ಲಿ. ನಿಮ್ಮ 60. ಇವತ್ತಿನ ಡೈಲಿ ವರ್ಕ್ ಏನಂದರೆ 10 ಅನುಸ್ವಾರವಿರುವ ಮೂರಕ್ಷರದ ಕನ್ನಡ ಪದಗಳನ್ನ ನೀವು ಬರಿಬೇಕು. ಹಿಂದಿನ ವಿಡಿಯೋದಲ್ಲಿ ನಾನು ಎರಡಕ್ಷರದ ಅನುಸ್ವಾರ ಪದಗಳು ಹಾಗೆ ಮೂರಕ್ಷರದ ಅನುಸ್ವಾರ ಪದಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿ ನೀವು ಅರ್ಥ ಮಾಡಿಕೊಂಡು ಮತ್ತೆ ವಿಡಿಯೋನ ಆಫ್ ಮಾಡಿ 10 ಅನುಸ್ವಾರವಿರುವ ಮೂರಕ್ಷರದ ಪದಗಳನ್ನ ಬರೆದ್ರೆ ನೀವು ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.